ಇನ್ನೊಂದೆರಡು ಇದಾವ ಹಿಟ್ಟಿನುಂಡೆ, ಬರ ಬರ ಅವಷ್ಟು ಬಡದ್ರ ಆಗ ಬಿಡ್ತಾವ ರೊಟ್ಟಿ ಮಾಡು. ಆರ್ತಿ ತಲೆ ಬಚ್ಬೇಕು ಇನ್ನು ನಾನು. ಶನಿವಾರ ಎಟ್ಟು ಅವಸರ ಮಾಡಿದ್ರು ಟೈಮ್ ಅನ್ನೋದು ಆಗ ಬಿಡ್ತೈತವ ಯವ್ವ. ಇನ್ನೂ ಬಂದಿಲ್ಲಲ್ಲ ಒಳಗೆ, ಆತ ಇಲ್ಲ ಈ ಹುಡುಗಿದ. ನಾನು ರೊಟ್ಟಿ ಆದವ. ಆರ್ತಿ, ಆರ್ತಿ, ಆಗಿಲ್ಲ ಅನ್ನಿಸ್ತೈತೆ. ಅಂಗಳ ಸಾರ್ಸ್ಕೊಟ್ಟಿದ್ನಿ ಮುಂಜಾನೆ ಎದ್ದಾಗಿಂದ ಒಂದು ಹೊರಗೆ ಕುಂತ ಗಂಟೆಗಟ್ಲೆ ರಂಗೋಲಿನ ಹಾಕಿದಾಳ. ನೀರು ಆರೋಗ್ತಾವು, ಬರ ಬರ ಹೋಗಿ ಒಂದೆರಡು ಚಮ ಹಾಕೊಂಡು ಬಾ ಹೋಗ ಅಂತಂದ್ರೆ ಇನ್ನೂ ಬಂದಿಲ್ಲ ನೋಡು. ಏನು ಮಾಡತ್ತಾಳೆ ಏನ? ಏ ಒಟ್ಟ ಅವಸರ ಅನ್ನೋದೇ ಇಲ್ಲವ ಈ ಹುಡುಗಿದು. ಗಂಡನ ಮನ್ಯಾಗ ಹೆಂಗ್ ಹೆಂಗ್ ಮಾಡ್ತಾಳೆ ಏನೋ ಬಾಳ್ವೆ, ಈಗಿಂದನೇ ಚಿಂತೆ ಹತ್ಬಿಟ್ಟೈತೆ ನನಗೆ. ಇರ್ಲಿ ಇರ್ಲಿ, ಆಮೇಲೆ ಗಂಡನ ಮನ್ಯಾಗ ಹೋದ್ರೆ ತನ್ನಿಂದ ತಾನೇ ಕಲ್ತ್ಕೊಂಡು ಮಾಡ್ತಾರೆ. ಈಗ ಮಾಡತ್ತಿಲ್ಲ ಅವಳಕ್ಕ, ಹಂಗೆ ಇವಳು ಮಾಡ್ತಾಳ ಆಮೇಲೆ. ಬರ ಬರ ಈ ಒಂದೆರಡು ರೊಟ್ಟಿ ಬಡ್ದು ಆಕಿ ತಲೆ ಬಾಚ್ತೀನಿ ತಡಿ. ಕೆಲಸ ಏನು ನಮ್ಗೆ ಒಂದೆರಡು ಇರ್ತಾವೆ, ಒಂದು ಬೆಳಗ್ಗೆಯಿಂದ ಮಾಡಿ ಬಡಿದ್ರು 10 ನಿಮಿಷ ನೆಲಕ್ಕೆ ಮೈ ಹತ್ತಲ್ಲ. ಹಿಂಗೆ ಮಾಡು ಮಾಡು ಬರೇ ಮಾಡು. ಈಗೀಗ ಸ್ಕೂಲಿಗೆ ಕಳಿಸಿ ಹೊಲಕ್ಕೆ ಬುತ್ತಿ ಒಯ್ಬೇಕಿನ್ನು. ಇಲ್ಲ ಲೇಟ್ ಮಾಡಿದ್ರೆ ಅಲ್ಲ ಅವರಪ್ಪ ಕೊಯ್ ಕೊಯ್ ಅಂತಾರೆ. ಇಷ್ಟೊತ್ತೇನು ಮಾಡಿದ್ದಿ, ಇಷ್ಟೊತ್ತು ಬರಾಕ ಇಷ್ಟೊತ್ತು ಬೇಕೇನು ನಿನಗೆ, ಹೊಟ್ಟೆ ಹಸ್ಕೊಂಡು ಸಾಯತೀನಿ ಹಂಗೆ ಹಿಂಗಂತ ಎತ್ಲಾಗ ಒಂದು ಸಾಯೋದವ. ಅದ್ರಾಗಿ ಭಾಡ ನೀರು ಬಿಟ್ಟಿಲ್ಲ, 2-3 ದಿನ ಆಗಾಕ್ ಬಂತು. ಬಿಂದಿಗೆ ಹೋರ್ ಹೋರಿ ಸೊಂಟ ಎಲ್ಲ ನೆಗೆದು ನುಗ್ಗೆಕಾಯಿ ಆಗ್ಬಿಟ್ಟೈತಿ. ಅಯ್ಯವ್ವ. ಅವ ಜಲ್ದಿ ಬಾ, ತಲೆ ಬಾಚ್ ಬಾ, ನಂದು ಸ್ಕೂಲಿಗೆ ಹೋಗಕ್ ಲೇಟ್ ಆಗತೈತೆ. ಯಾಕೆ ಬೇ ಸೊಂಟ ಹಿಡ್ಕೊಂಡೆ, ಸೊಂಟ ನೋಸತೈತೆ, ಈಚೆಗ್ ತಿನ್ ಬಾ ನಾನು. ಈಚೆಗ್ ತಾಳೆ ಕುಂತ. ಇವತ್ತು ಯಾವಾರ ನೆನ್ಪೈತಾ ಇಲ್ಲ ನಿನ್ಗೆ? ಹ್ಞೂ ನೆನ್ಪೈತ್ ಬೇ, ನೋಡು ಬಿಳಿ ಚೂಡಿದಾರ ಹಾಕೊಂಡಿನಿ. ಹೌದೇನು, ಎಲ್ಲಿ ನೆನ್ಪೈತಾ ಇಲ್ಲ ಅಂತ ಮಾಡಿದ್ನಿ. ಒಂದ್ ಅರ್ಧ ತಾಸಾತ ಜಳಕ ಮಾಡಕ್ ಇಷ್ಟೊತ್ ಬೇಕು? ಆತ್ ತಗೋ, ತಲೆ ಬಾಚ್ ಬಾ ನಂದು, ತಲೆ ಬಾಚ್ಕೊಂಡು ಹೋಗ ಬಿಡ್ತೀನಿ. ಹ್ಮ್ ಹ್ಮ್ ಹೌದೇನು, ಮತ್ತೆ ರೊಟ್ಟಿ ಯಾರು ತಿಂತಾರೆ? ರೊಟ್ಟಿನೂ ನಾನೇ ತಿಂತೀನಿ ಬೇ, ಮೊದ್ಲು ತಲೆ ಆದ್ರೆ ಬಾಚ್ ಬಾ, ಆಮೇಲೆ ಬಂದು ತಿಂತೀನಂತೆ. ಬ್ಯಾಡ ಅನ್ಬೇಕಿತ್ ನೀನು, ಇತ್ ನಿನಗೆ ಅದೇ ಗತಲ್ ನಸಕ್ನಾಗ ಎದ್ದ ರೊಟ್ಟಿ ಪಲ್ಯ ನನ್ನ ಮಗಳು ತಿಂತಾಳಂತೆ, ಬಿಸಿ ಬಿಸಿ ರೊಟ್ಟಿ ಪಲ್ಯ ಮಾಡಿಟ್ಟಿನಿ, ತಲೆ ಬಾಚ್ ಬೇ ಹೋಗ್ತೀನಂತೆ. ಆತಾತೆ, ಮೊದ್ಲು ಹೊರಗೆ ನಡಿ, ಬರ್ತೀನಿ ನಡಿ. ಕೂರ್ಲು ಬಿಟ್ಕೊಂಡು ಬಂದಿರೋದ್ ನೋಡ ಹುಡುಗಿ ಅಡಿಗೆ ಮನ್ಯಾಗ. ಕೂರ್ಲು ಬಿಟ್ಕೊಂಡು ಯಾರಾದ್ರೂ ಬರ್ತಾರೆ ಒಳಗೆ? ನಡಿ ಹೇಳ್ತೀನಿ. ಹ್ಞೂ ಹ್ಞೂ ಆತ್ ಬೇ, ಹೋಗತ್ತೀನಿ, ಹೊಡ್ಯಾಕ್ ಬರ್ಬೇಡ. ಅದೇ ನೀನು ಅಯ್ಯೋ ಅಯ್ಯೋ ಅನ್ನತ್ತಿದ್ದೆಲ್ಲ, ಪಾಪ ಅವಾಗ ಏನಾತೇನೋ ಅನ್ಕೊಂಡು ಓಡೋಡ್ ಬಂದ್ರ ಹಿಂಗ್ ಬೈಯಾತಿ ನೀನು. ಆತಾತು, ಏನ್ ಪಲ್ಯ ಮಾಡಿದಿ? ಆತ್ ಹೋಗ. ಪಲ್ಯ ತಗೊಂಡ್ ಏನ್ ಮಾಡ್ತಿ? ಯಾವ್ದ್ ಮಾಡಿದ್ರು ತಿನ್ಲೇಬೇಕು ನೀನು. ಅದ್ ಬೇಡ ಇದ್ ಬೇಡ ಅಂತಂದ್ರ ಆಮೇಲೆ ನೋಡು. ತಿಂತೀನಿ ಬೇ, ಯಾವ ಪಲ್ಯ ಆದ್ರೂ ಹೇಳು. ಹಂಗ ಹೇಳಿದ್ರೆ ಕೇಳೋದಿಲ್ಲ ತಡಿ ನೀನು. ಚೊಂಚ್ಕಾಯ ಎಲ್ಲ ಐತದ. ಅಯ್ಯೋ ಬ್ಯಾಡ ಬೇ, ಹೋಗತೀನಿ. ನಾಟಕ ಮಾಡ್ತಾಳ. ಅಯ್ಯೋ ನಡಿಯಾಕು ಬರವಲ್ದು, ಮೊಣಕಾಲು ಕಾಲು ಎಲ್ಲಾ ನೋಸಾತವ. ಅಯ್ಯಪ್ಪ. ತಗೋರಿ ಚಾ. ಕೇಳಿಸ್ತಾ ಇಲ್ಲ ಅವ್ರಿಗೆ. ಓಯ್ ಚಾ ತಗೋರಿ.
ಮೆಲ್ಲಕ್ ಹೋದರ್ಲೆ ಏನ್ ಇನ್ನ ಹೋದಂದ್.
ಎಷ್ಟ್ ಸತಿಗ್ ಹೋಗ್ಬೇಕು? ಅವಾಗಿಂದ ಚಾ ತಗೋರಿ ಚಾ ತಗೋರಿ ಅನ್ನತ್ತೀನಿ, ಆ ಕಡೆಗೆ ನೋಡತ್ತೀರಿ.
ನಾನೇನ್ ನೋಡ್ಲಿ, ಅಲ್ಲಿ ದಾಸವಾಳ ಹೂವ ಎಷ್ಟೊಂದ್ ಬಿಟ್ಟಾವಲ್ಲ ಅಂತ ನೋಡಾತಿದ್ನಿ. ಹಿಂದ ಕಡ್ಸೆ ಬಂದ್ ಹಂಗ ಕೂಗೋದು.
ಚೂರು ಬುದ್ಧಿನ ಇಲ್ಲ ಬಿಡ್ಲೆ ನಿನ್ಗ.
ದಾಸವಾಳ ಹೂವ ನೋಡತ್ತಿದ್ರಿ? ನಾನ ಮೆಲ್ಲ ಕೂಗಿದ್ನೆ ಅನ್ಸುತ್ತೆ ತಗೋರಿ. ಆತಾಯ್ತೆ, ಕುಡ್ರಿ ಚಾ, ಆರೋಗ್ಯತ್ ನೋಡ್ರಿ. ಮೊದ್ಲ ತಣ್ಣಗ್ ವಾತಾವರಣ ಐತೆ. ಚಾ ಕುಡ್ದು ಇನ್ನೊಂದ್ 10 ನಿಮಿಷ ಇರ್ರಿ, ರೊಟ್ಟಿ ಮಾಡತ್ತಾಗ ಆಗ ಬಿಡ್ತಾವ್, ತಿಂದ ಹೋಗ್ಬಿಡು ಅಂತ್ರಿ. ಮತ್ತೆ ರಾಜು ಕೊಡಾಕ್ ಬರ್ತಾರ ನಿಮ್ಗೆ.
ಈಗ ರೊಟ್ಟಿ ಆಗೋ ಮಟ ಕುಂದಿರ್ಲಿ ನಾನು? ಲೇಟ್ ಆಕೆ ತಗೋಲ್ಯಪ್ಪ, ಹೋಗ್ತೀನಿ ನಾನು. ಕೊಟ್ಟು ಕಳ್ಸ್ರಿ ಆಮೇಲೆ. ಹೋಗಿ ಎತ್ತುಗಳಿಗೆ ಹೊರ ಕಟ್ಟಾಕಿ ಸಗಣ ಬಳ್ದ್ ಹಾಕ್ಬೇಕು. ಇವತ್ತೊಂದ್ ಸ್ವಲ್ಪ ಅವು ಜಾಲಿ ಮುಳು ಕಟ್ ತಗೊಂಡ್ ಬಂದು ಮೆಕ್ಕೆಜೋಳಕ್ಕೆ ಯಾವ ಜಾನುವಾರು ಬರ್ದಂಗ ಬೇಲಿ ಹಾಕ್ಬೇಕಂತ ಮಾಡೀನಿ. ನೋಡ್ಬೇಕು ಏನೇನ್ ಆಕೇತ ಏನ್. ಯಾಕೆ ಇವತ್ತು ಹೊಲಕ್ ಬರೋದಿಲ್ಲ ನೀನು? ಬಂದಿದ್ರ ಚಲೋ ಇರೋದ್ಲೆಪ್ಪ, ಒಬ್ಬನ ಕೈಯಲ್ಲಿ ಎಲ್ಲ ಆಕೇತದ. ಅವ್ ಮುಳ್ದ್ ಕಡ್ದ್ ಕೊಡ್ತೀನಿ, ಎಳ್ದೆಳ್ದ್ ಹಾಕುವಂತೆ ಬಾ.
ನಾನು ಹೊಲಕ್ಕೆ ಅದು ಇವತ್ತೆ? ಅಯ್ಯಯ್ಯಪ್ಪ, ಕೈ ಮುಗಿದು ಬಿಡ್ತೀನಿ. ಇವತ್ತು ಒಂದಿನ ಬಿಟ್ಟು ಬಿಡ್ರಿ ನನ್ಗೆ, ನಾನು ಎಲ್ಲೂ ಬರೋದಿಲ್ಲ. ವಾಕಿಂಗ್ ಬರಲ್ಲ ಬರಲ್ಲ ಆದ್ರೂ ಕರ್ಕೊಂಡು ಹೋಗಿ ನೋಡ್ರಿ, ಇಲ್ಲಿ ಕೈ ಕಾಲ್ ಸೊಂಟ ಎಲ್ಲ ನೋಸಾತೈತಂದು ಎಲ್ಲಿ ಬರೋದಿಲ್ಲ ನಾನು. ಅದೇನೋ ಅಂತಾರಲ್ಲ ಇವತ್ತು, ಹಾ, ರೆಸ್ಟ್ ತಗೋತೀನಿ ನಾನು, ರೆಸ್ಟ್.
ಅಯ್ಯ, ಒಂದಿನ ವಾಕಿಂಗ್ ಹೋಗಿ ಹಿಂಗಂದ್ರ ನೀನ್ ದಿನಾ ವಾಕಿಂಗ್ ಮಾಡಿ ಡ್ಯೂಟಿಗೆ ಹೋಗೋರ್ ಹೆಂಗ್ ಮತ್ತೆ? ಹ್ಮ್? ಒಂದ್ ಮಾಡಿದ್ರ ಒಂದ್ ಬಿಡೋದಲ್ಲ ಗಿರಿಜಿ, ಎಲ್ಲಾನು ಮಾಡ್ಬೇಕಂದ್ರನ ನೀನ್ ಎಷ್ಟ ಆರೋಗ್ಯವಾಗಿದೆ ಅಂತ ಗೊತ್ತಾಕೇತೆ.
ಹೌದ್ರಿ, ಆದ್ರೆ ಇವತ್ತು ಯಾಕೋ ಭಾಳ ಕೈ ಕಾಲ್ ಸೊಂಟ ಎಲ್ಲ ನೋಸಾತವ್ರಿ. ಗಟ್ಟಿ ಇದ್ದಿದ್ದು ನಾನು, ಆರೋಗ್ಯವಾಗಿದ್ದೀನಿ ಹಂಗ ಅನ್ಸಾತೈತಿ ನಿಮ್ಗೆ. ನೋಡ್ರಿ, ಏನು ಹೊಲಕ್ ಬರಾಕ್ ಆಗೋದಿಲ್ಲ ಅಷ್ಟ, ಇಲ್ಲಿಂದ ಅಲ್ಲಿ ಮಟ ನಡ್ಕೊಂಡು ಹೋಗ್ಬೇಕು, ಅಷ್ಟು ಶಕ್ತಿನೂ ಇಲ್ರಿ. ನಾಳೆಯಿಂದ ಬರ್ತೀನಿ ತಗೋರಿ, ನಾಳೆಯಿಂದ ಹಾಕೊಂಡ್ ಮೇಲೆ. ಇವತ್ತು ಏನ್ ಡ್ಯೂಟಿ ಐತದ ಇದ್ರದ್ದು ಎತ್ತುಗಳ್ದು ಅಷ್ಟ ಮಾಡ್ಕೊಂಡ್ ಬರ್ರಿ ನೀವು. ನಾಳೆಯಿಂದ ಇಬ್ರು ಸೇರ್ಕೊಂಡು ಹಾಕೊಂಡ್.
ಹೌದು ಅಲ್ಲಲ್ಲೇ ಗಿರಿಜಿ, ಈಗ ನಡ್ಕೊಂಡು ಹೊಲಕ್ ಬಾ ಅಂತ ಯಾರು ಹೇಳಿದ್ರು ನಿನಗ? ನಿನ್ ಮಗನ ಗಾಡಿ ಇಲ್ಲ? ಸ್ಕೂಟಿ ಮ್ಯಾಗ ಬಾರ್ಲೆ.
ಅಯ್ಯೇ, ನನ್ನ ಬುದ್ಧಿಗೆ ಇಷ್ಟು ಏನೋ ಹೇಳಕ್ ಹೋಗಿ ಏನೋ ಹೇಳ್ಬಿಟ್ಟಿ. ಗಾಡಿ ಐತನ್ನೋದು ಮರ್ತಾ ಬಿಟ್ಟಿದ್ ನೋಡಿ. ಹ್ಮ್, ಆಯ್ತಲ್ರಿ, ಗೊತ್ತಾಯ್ತು ನನಗೂ. ಇವತ್ತಿನ ವಾಕಿಂಗ್ ಮಾಡತ್ತಿದ್ದಲ್ರಿ, ಎಷ್ಟು ದೂರ ಹೋದ್ರು ನಡ್ಕೊಂತ ಅಡ್ಡಾಡ್ಬೇಕಂತ ಮಾಡೀನ್ರಿ ನಾನು. ಹೊಲ ಏನ್ ಭಾಳ ದೂರ ಐತೆ, ಅಷ್ಟು ನಡ್ದಿಲ್ಲ ಅಂತಂದ್ರೆ ಹೆಂಗ್ ಹೇಳ್ರಿ? ಅಕಸ್ಮಾತ್ ನಾನು ಮುಂಜಾನೆ ಹೊತ್ತು ವಾಕಿಂಗ್ ಹೋಗಿಲ್ಲ ಅಂದ್ರೆ ಹೊಲಕ್ಕೆ ನಡ್ಕೊಂತ ಬಂದ್ರೆ ಆಗ ಬಿಡ್ತೈತೆ. ಇರ್ಲಿ, ಇವತ್ತೊಂದ್ ದಿನ ಹೆಂಗಾದ್ರ ಒಂದ್ ಮಾಡ್ರಿ, ಬರ್ತೀನಿ ನಾಳೆಯಿಂದ. ಯಾರು ನಮ್ಮ ಮನೆ ಕಡೆಗ ಬರತಾರೆ? ಚಸ್ಮಾನು ಹಾಕಿಲ್ಲ, ದೂರದ ಕಾಣಿಸೋದಿಲ್ಲ ಏನಿಲ್ಲ. ಗುಲಾಬಿ ಸೀರೆ ಉಟ್ಕೊಂಡು ಯಾರೋ ಬರತ್ತಾರ ತಡಿ. ಯಾರು? ಸುಶೀಲಾ ಕಣ್ಣ ಕಾಣತಾಳೆ. ಅವಳೇ ಇರ್ಬೇಕು. ಗಿರಿಜಕ್ಕ, ಚಾ ಕುಡಿದ್ರಿ? ನೀನ್ ಬಾರವ ಸುಶೀಲಾ, ನಾನ್ ಯಾರು ಬರತಾರ ನಮ್ಮ ಮನೆ ಕಡೆಗೆ ಇಷ್ಟ ಸಗನ್ಯಾಗ ಅನ್ನತ್ತೀನಿ. ಬಾ ಬಾ, ಚಾದು ಆತ್ ನೋಡಿ, ಈಗ ರೊಟ್ಟಿ ಮಾಡತ್ತಾಗ, ರೊಟ್ಟಿ ಆಗಿಲ್ಲ ಇನ್ನು. ನಿಂದು?
ಬರ್ರಿ ಚಾ ಕುಡಿಯೋದು.
ಹ್ಮ್, ಆಗ್ಲಿ ರೀ, ಈಗ ಬರವ ಕುಡ್ದು ಬಂದಿರಿ. ನಾನು ಯಾಕೆ ಬಂದೆ ಇಷ್ಟು ದೂರ ಅಂತಂದ್ರೆ, ದಾಸವಾಳ ಒಂದೆರಡು ಕಿತ್ಕೊಂಡು ಹೋಗೋಣಂತ ಬಂದಾಕ. ನಮ್ ಗಿಡದಾಗಿರೋ ಯಾವಕೇನೋ ಏನೋ ಒಂದ್ ಮೊಗ್ಗು ಬಿಟ್ಟಿಲ್ಲಕ್ಕ, ಹಂಗ್ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾಳ. ನಾನ್ ನೋಡಿದ್ರೆ ಇವತ್ತು ಬಿಡು, ಶನಿವಾರ ಐತೆ, ಪೂಜೆ ಮಾಡಿ ಜಲ್ದಿ ಒಂದ್ ಸ್ವಲ್ಪ ಆಂಜನೇಯ ಗುಡಿಗೆ ಹೋಗಿ ಬರೋಣ ಅಂತ ಮಾಡೀನಿ.
ನೋಡ್ತೀನಿ, ಒಂದ್ ಹೂ ಇಲ್ಲ, ಒಂದ್ ಮೊಗ್ಗಿಲ್ಲ. ನಾನು ನಿನ್ನೆನ ಕಿತ್ತಿಟ್ಬಿಡ್ತಿದ್ದೆ. ಈ ಥಂಡ್ಯಾಗ ಮತ್ ಕಿತ್ತಿಟ್ರ ಅವು ಜಲ್ದಿ ಅರಳೋದಿಲ್ಲ. ಗಿಡಕ್ಕ ಬಿಟ್ರ ಅರಳ್ತಾವು, ಚಲೋ ತಾಗತ್ ಬಿಟ್ರ. ಇವತ್ ನೋಡ್ತೀನಿ, ಒಂದೊಂದ್ ಇಲ್ಲಕ ಹೂವ. ಅದಕ್ಕ ಇಲ್ಲಿದ್ದು ನೋಡಿದ್ದಿ, ಕಿತ್ಕೊಂಡಾದ್ರ ಹೋಗೋ ತಡಿ ಅಂತ ಬಂದಿ ನೋಡ್. ಈಗ ಹುಡುಗರು ಶಾಲೆಗೆ ಹೋದ್ರೆ, ಶನಿವಾರ ಅಲ್ಲ ಇವತ್ತು, ಜಲ್ದಿನ ನಸಕ್ನಾಗ ಎದ್ದಿದ್ದೆ ನಾನು. ರೊಟ್ಟಿ ಪಲ್ಯ ಎಲ್ಲ ಮಾಡಿದ್ದಿ, ತಿಂದು ಹೋದ್ರ ಅವರು. ಈ ಕಡೆಗೆ ಬಂದಿ ನೋಡ್. ಹೌದೇ? ಹ್ಞೂ, ಶನಿವಾರ ಅಲ್ಲವ ಇವತ್ತು. ನಮ್ಮ ಹುಡುಗರು ಇವಾಗ ಹೋದ್ರು ನೋಡ್. ಅಯ್ಯೋ ಬಾರವ್ವ, ಕಿತ್ಕೊ ಬಾ, ಎಷ್ಟಕೊಂಡಿದ್ದಾವ. ನಾನು ಜಳಕ ಮಾಡಿ ದೇವ್ರಿಗೆ ದೀಪ ಹಚ್ಚಿ ಒಂದೆರಡು ಮುಡ್ಸಿದ್ದೆ. ಕಿತ್ಕೊಂಡು ಹೋಗು ಅಷ್ಟು, ನಮ್ಗೇನ್ ಬ್ಯಾಡ ಈಗ. ತುಳಸಿ ಕಟ್ಟೆಗೆಲ್ಲ ಮುಡ್ಸಾಗೈತೆ, ಕಿತ್ಕೊಂಡು ಹೋಗ್ ಬರವ. ಇದು ಕವರ್ ಕೊಡ್ಲಿ. ಶನಿವಾರ ಒಂದಿನ ಪಾಪ ನಸಕ್ನಾಗ ಕ್ಲಾಸ್ ಇರ್ತಾವ ಹುಡುಗರ್ದು, ಫಜೀತಿ ಯಾಕ ಥಂಡಾಗ ಎದ್ದು ಹೋಗೋದು. ಬರ್ತಾರ ನೋಡಿ ಈಗ 12 ಗಂಟೆಗೆ. ಅವ್ರು ಬರೋದ್ರಾಗೆಲ್ಲ ಕೆಲಸ ಮುಗಿಸ್ಕೊಂಡು ನೋಡ್ಬೇಕು. ಇನ್ನು ರೊಟ್ಟಿ ಆಗಿಲ್ಲ ನಂದು, ಮಾಡಿಟ್ಟಿನಿ. ಗುಡಿಗೆ ಹೋಗಿ ಬಂದು ಆಮೇಲೆ ತಿಂತೀನಿ. ಹ್ಞೂ, ಕವರ್ ಕೊಡಕ. ಇಲ್ಲಾಂದ್ರೆ ಬಾ, ಹೋಗಿ ಬರೋಣ ಗುಡಿಗೆ. ಇವತ್ತು ಬ್ಯಾಡ್ ತಗೋ ಸುಶೀಲ, ಮುಂದಿನ ವಾರ ಹೋಗೋಣಂತೆ. ಇವ್ರು ಹೊಲಕ್ಕೆ ಹೊರಟಿದಾರ, ರೊಟ್ಟಿ ಹಚ್ಕೊಡ್ಬೇಕು. ರಾಜು ಆಗ್ಲೇ ಹೋಗಿ ಬಂದ. ಮುಂದಿನ ವಾರ ಹೋಗೋಣಂತೆ. ಬಾ ಬಾ, ಕಿತ್ಕೋ ಬಾ, ಕವರ್ ಹೋಗಿ ತರ್ತೀನಿ ತಡಿ ಒಳಗೆ ಹೋಗಿ. ಹ್ಞೂ, ಆತವಾಕ. ಸಾಕ್ ಬಿಡ್ಬೇ ಅವ್ವ, ಭಾಳ ಎಣ್ಣೆ ಹಚ್ಬೇಡ, ನಾನು ಹಂಗ ಕೆಳಗೆ ಇಳಿತೈತದ. ಏ ಗಪ್ಪಿರ್ನಿ, ಗೊತ್ತಾಗೋದಿಲ್ಲ ಎಲ್ಲಿ ಕೆಳಗೆ ಇಳಿತೈತೆ. ನಾನೇನು ಅಷ್ಟ ಹಚ್ಚತ್ತೀನಿ? ಒಂದ್ ಸ್ವಲ್ಪ ದಿನ ಹಚ್ಕೊಂಡು ಹೋಗತ್ತೆ. ಎಷ್ಟು ಸತಿ ಹೇಳಿನಿ ಹಚ್ಚಬಾರ್ದಂತೆ. ಒಣ ಎತ್ತಿ ಬಿಟ್ಕೊಂಡು ಅಡ್ಡಾಡ್ತಾಳ. ಅವಾಗಿಂದ ಅಡ್ಡಾಡೋದು ಬಿಟ್ಟು, ಹೊರಗಿಂದ ಒಳಗೆ ಒಳಗಿಂದ ಒಳಗೆ ಅಡ್ಡಾಡೋದು ಬಿಟ್ಟು, ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಂಡು ಸಿಕ್ಕಿ ಬಿಡ್ಸ್ಕೊಂಡಿದ್ರು ನೋಡು. ಕೂದ್ಲು ಇಷ್ಟು ಉದ್ದ ಇದ್ದು ಸುಮ್ಮನೆ ಕಟ್ ಮಾಡಿಸ್ಕೊಬಿಡೋದು, ಬಾಪ್ ಕಟ್ ಮಾಡಿಸ್ಕೊಬಿಡು. ಹ್ಞೂ, ಹೋಗ್ಬೇವ, ನಾನು ಕಟ್ ಮಾಡಿಸ್ಕೊಳ್ಳಿ. ಹ್ಞೂ, ಮತ್ತೆ ಇರೋದ ಹೇಳತ್ತಿದಲ್ಲ ನಿನಗೆ. ಉದ್ದ ಕೂದ್ಲಿಗೆ ಎಣ್ಣೆ ಹಚ್ಚೋದಿಲ್ಲ, ಆರೈಕೆ ಮಾಡೋದಿಲ್ಲ ಅಂದ್ಮೇಲೆ ಇಟ್ಕೊಂಡು ಏನ್ ಮಾಡ್ಬೇಕು? ಸುಮ್ಮನೆ ಬಾಪ್ ಕಟ್ ಮಾಡಿಸ್ಕೊಬಿಟ್ರೆ ಆತ, ಮುಗ್ದ ಹೋತ ಅಲ್ಲಿಗೆ. ಮೆಲ್ಲಕ್ ಬೇವ. ಹ್ಞೂ, ಮೆಲ್ಲಕ ಬಚಾತೀನಿ ತಗೋ. ಅವಾಗಿನ ಸೀಕ್ ಬಿಡ್ಸ್ಕೊ ಅಂತಂದ್ರು ಅದೂ ಇಲ್ಲ. ನೀನು ಬಟ್ಟೆ ಎಲ್ಲೆಲ್ಲಿದಾವ್ ನೋಡು, ಒಗ್ಯಾಕ ಹೋಗ್ಬೇಕು ಇವತ್ತು. ನೀರು ಬಿಟ್ಟಿಲ್ಲ ಅವ್ನು, ಮತ್ತೆ ಏನ್ ಮಾಡೋದು? ಇಲ್ಲ ಒಗ್ದಿದ್ರ ಮನೆ ಮುಂದೆ ಆಗೋದು. ನೀರ್ ಬೇರೆ ಇಲ್ಲ, ಕೆರೆಗೆ ಹೋಗಿ ಹೋಗ್ಕೊಂಡು ಬರ್ಬೇಕು. ಅಲ್ಲ, ಡ್ರಮ್ ಮೇಲೆ ಒಂದೆರಡು ಚೂಡಿದಾರ ಇದಾವ ನೋಡು, ಮತ್ತೆ ಯಾವ ಇಲ್ಲ ನನ್ನ ಬಟ್ಟೆ. ಎಲ್ಲಿ ಕೆರೆಗೆ ಹೋಗಿ? ಮತ್ ನಾನ್ ಜಲ್ದಿ ಬರ್ತೀನಲ್ಲ, ಬೀಗ ಎಲ್ಲಿ ಇಟ್ಟೋಕಿ? ಬೀಗ ಇಲ್ಲೇ ಇರ್ತೈತೆ, ಬಾ ಹೋಗ್ ನೀನು. ಸ್ಕೂಲಿಂದ ಹೋಗ್ ಬರೋಣ ಒಂದ್ ಹೆಜ್ಜೆ. ಎಲ್ಲಿ ಒಬ್ಬಾಕಿ ಕೈಯಾಗ ಆಗ್ಬೇಕವ ಏನು? ಸ್ವಲ್ಪ ಇದಾವ ಬಟ್ಟೆ. ಒಗ್ದು ಒಗ್ದು ಕೊಟ್ರ ಒಣ ಆದ್ರ ಹಾಕಿ ಎಲ್ಲಿ ಎದ್ದೇಳೋದು ಕುದ್ರೋದೆಲ್ಲ ಮಾಡೋದಾಗೋಲ್ಲವ. ಈಗ ಹೋಗಿ ನಿಮ್ಮ ಅಪ್ಪಗೆ ರೊಟ್ಟಿ ಕೊಟ್ಟು ಬರ್ತೀನಿ. ನಸಕ್ನಾಗ ಹೋಗಿದಾರಲ್ಲ, ಮತ್ತೆ ಹೊಟ್ಟೆ ಹಸ್ಕೊಂಡಿರ್ತಾರೆ, ಬರೋದಾಗಲ್ಲ. ತಗೊಂಡ್ ಬಾ ರೊಟ್ಟಿ ಅಂದಿದ್ರು, ಹೋಗಿ ಕೊಟ್ಟು ಬರ್ತೀನಿ. 12:30ಗೆ ಬಿಡ್ತೈತೆ? ಎಷ್ಟು ಗಂಟೆಗೆ ಬಿಡ್ತೈತೆ ನಿಮ್ದು? ನಮ್ದು 12:30ಗೆ ಬಿಡ್ತೈತೆ. ಹೌದೇ? ಚಲೋ ಆಕೆ ತಗೊಳವ. 12:30ಗೆ ಬಂದ್ರೆ ಮಧ್ಯಾಹ್ನದ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಒಂದೇ ಸಲ. ಮತ್ತೆ ಬಟ್ಟೆ ಹೋಗ್ಕೊಂಡು ಬರಕ್ ಲೇಟ್ ಆಕೈತೆ. ಮತ್ತೆ ಎಲ್ಲಿ ಇದು ಮಾಡೋದು? ನಾನು ಹೊಲ್ದಿದ್ ಬಂದು ನೋಡೋಣ. ಮನೇದ ಕೆಲಸ ಎಲ್ಲ ಜಲ್ದಿ ಮುಗಿಸ್ಕೋತೀನಿ. ಮುಗಿಸ್ಕೊಂಡು ಒಂದು ನಾಲ್ಕು ಬಿಂದಿಗೆ ನೀರು ತಗೊಂಡು ಬಂದಿಟ್ಟು ಹೋಗ ಬಿಡೋಣ ನೀನು ಬಂದಾಗ. ಹಾಂ, ಆತ್ ತಗೋ. ಹ್ಞೂ, ಬಾ ಹೋಗಿ ಹೋಗೋಣಂತೆ. ಇರು, ಅಲ್ಲಾಡ್ಬೇಡ, ಜಡೆ ಹಾಕತ್ತೀನಿ. ಹ್ಞೂ, ಆತ, ಎದ್ದೇಳವ, ಎದ್ದು ನಡಿ ಜಲ್ದಿ, ರೊಟ್ಟಿ ತಿಂದು ಹೋಗುವಂತೆ. ಲೇಟ್ ಆತ ಏನೋ ಇವತ್ತು.